ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಸಂಕ್ಷಿಪ್ತ ಮಾಹಿತಿ. ಕರ್ನಾಟಕ ರಾಜ್ಯ ಉದಯವಾದದ್ದು 1956 ನವೆಂಬರ್ 1ರಂದು. ಕರ್ನಾಟಕವೆಂದು ನಾಮಕರಣ 1973 ನವೆಂಬರ್ 1ರಂದು. ಕರ್ನಾಟಕದ ನಾಡಗೀತೆ ಜೈ ಭಾರತ ಜನನೀಯ ತನುಜಾತೆ. ಕರ್ನಾಟಕದ ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್. ಕರ್ನಾಟಕದ ಲಾಂಛನ ಗಂಡು ಬೇರುಂಡು. ಕರ್ನಾಟಕದ ಭಾಷೆ ಕನ್ನಡ. ಕರ್ನಾಟಕದ ನೃತ್ಯ ಯಕ್ಷಗಾನ. ಕರ್ನಾಟಕದ ಜನಸಂಖ್ಯೆ 6,11,30,704. ಕರ್ನಾಟಕದ ಸಾಕ್ಷರತೆ 75.36%. ಕರ್ನಾಟಕದ ಪಕ್ಷಿ ನೀಲಕಂಠ. ಕರ್ನಾಟಕದ ಪ್ರಾಣಿ ಏಷ್ಯನ್ ಆನೆ. ಕರ್ನಾಟಕದ ಮರ ಶ್ರೀಗಂಧ. ಕರ್ನಾಟಕ ರಾಜಧಾನಿ ಬೆಂಗಳೂರು. ಭಾರತದಲ್ಲಿ ಕರ್ನಾಟಕದ ಸ್ಥಾನ 6ನೇ ಸ್ಥಾನ. ಕರ್ನಾಟಕ ರಾಜ್ಯದ ಧ್ವಜ ಹಳದಿ ಮತ್ತು ಕೆಂಪು. ಹಳದಿ ಶಾಂತಿಯ ಸಂಕೇತ, ಕೆಂಪು ಕ್ರಾಂತಿಯ ಸಂಕೇತ. ಕರ್ನಾಟಕದ ಸಾಕ್ಷರತೆ 75.36. ಕರ್ನಾಟಕದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕರ್ನಾಟಕದ ಅತಿ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ. ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗ. ಕರ್ನಾಟಕದ ಅತಿ ದೊಡ್ಡ ದೇವಾಲಯ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿ. ನಿಮಗೂ ಕೂಡ ಕರ್ನಾಟಕದ ಈ ಸಂಕ್ಷಿಪ್ತ ಮಾಹಿತಿ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.